ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಖಾಲಿ ಇರುವ ಸಂಗೀತ, ಚಿತ್ರಕಲಾ, ರಂಗಕಲಾ ಹಾಗೂ ದೈಹಿಕ ಶಿಕ್ಷಕರನ್ನು ನೇಮಕಾತಿ ಮಾಡಬೇಕೆಂದು ಆಗ್ರಹಿಸಿ All India Democratic Youth Organisation AIDYO Dharwad ಜಿಲ್ಲಾ ಸಮಿತಿ ವತಿಯಿಂದ ಇಂದು 19/12/2023ರಂದು ಜಿಲ್ಲಾಧಿಕಾರಿ ಕಚೇರಿ ಎದುರು ಚಿತ್ರಕಲೆ, ಸಂಗೀತ, ರಂಗಕಲೆ ಹಾಗೂ ದೈಹಿಕ ಶಿಕ್ಷಣದಲ್ಲಿ ಪದವಿ ಪಡೆದ ನಿರುದ್ಯೋಗಿ ಯುವಜನರು ಪ್ರತಿಭಟನೆ ನಡೆಸಿ ಕೂಡಲೇ ಚಿತ್ರಕಲೆ, ಸಂಗೀತ, ರಂಗಕಲೆ ಹಾಗೂ ದೈಹಿಕ ಶಿಕ್ಷಣದಲ್ಲಿ ಪದವಿ ಪಡೆದವರನ್ನು ರಾಜ್ಯ ಸರ್ಕಾರದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಭರ್ತಿ ಮಾಡಬೇಕೆಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಒಂದೇ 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 ಕರ್ನಾಟಕ ಒಂದೇ, ಹಿಂದೆ ಮುಂದೆ ಎಂದೇ ಕರ್ನಾಟಕ ಒಂದೇ. ಒಂದೇ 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 ಕರ್ನಾಟಕ ಒಂದೇ, ಹಿಂದೆ ಮುಂದೆ ಎಂದೇ ಕರ್ನಾಟಕ ಒಂದೇ, ಕರ್ನಾಟಕ ಒಂದೇ.
ಇವತ್ತಿನ ದಿನಕ್ಕೆ ಇನ್ನೊಂದು ವಿಶೇಷತೆ ಕೂಡ ಇದೆ. ಇವತ್ತು ನಮ್ಮ ದೇಶದ ಸ್ವತಂತ್ರ ಸಂಗ್ರಾಮದ ಮಹಾನ್ ಕ್ರಾಂತಿಕಾರಿಗಳು HRA ಅಂತ ಏನಿತ್ತು, ಹಿಂದೂಸ್ತಾನ್ ರಿಪಬ್ಲಿಕನ್ ಆರ್ಮಿ, ಆ ಕ್ರಾಂತಿಕಾರಿ ಸಂಘಟನೆ ಸದಸ್ಯರಾಗಿರ್ತಕ್ಕಂಥ ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು ಮತ್ತೆ ಅಶ್ಫಾಕುಲ್ಲಾ ಖಾನ್ ಅವ್ರನ್ನ ಗಲ್ಲಿಗೇರಿಸಿರ್ತಕ್ಕಂಥ ದಿನ ಇವತ್ತು. ಇವತ್ತಿನ ದಿನ ನಾವು ಈ ಪ್ರತಿಭಟನೆ ಹಾಕೊಂಡಿದ್ದೀವಿ. ಇಲ್ಲಿ ನಮ್ಮ ಪ್ರತಿಭಟನೆ ಶುರು ಮಾಡೋಕ್ಕಿಂತ ಮುಂಚೆ ಆ ಮಹಾನ್ ಕ್ರಾಂತಿಕಾರಿಗಳ ಭಾವಚಿತ್ರಕ್ಕೆ ಪುಷ್ಪ ನಮನ ಜೊತೆಗೆ ಬಸವರಾಜ್ ಕಲೆಗಾರ್ ಸರ್ ಅವರು ಕೂಡ ಪುಷ್ಪ ನಮನ ಸಲ್ಲಿಸಬೇಕು. ಯಮನಪ್ಪ ಜಾಲ್ಗರ್ ಸರ್ ಅವರು ಸಲ್ಲಿಸ್ರಿ. AIDYO ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಭವಾನ್ ಶಂಕರ್ ಗೌಡ ಅವರು ಸಲ್ಲಿಸಿ. ಈಗ ನಮ್ಮ ಪ್ರತಿಭಟನೆಯನ್ನ ಶುರು ಮಾಡೋಣ ಸ್ನೇಹಿತರೆ. ಎಲ್ಲರೂ ಕೂಡ ಸ್ಲೋಗನ್ಸ್ ಮುಖಾಂತರ ಕೂಗಿ ಅವರುಗಳಿಗೆ ಮುಟ್ಸೋಣ ಸ್ನೇಹಿತರೆ. ಖಾಲಿ ಇರುವ ವಿಶೇಷ ಶಿಕ್ಷಕರ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ರಾಜ್ಯದಲ್ಲಿ ಖಾಲಿ ಇರುವ ವಿಶೇಷ ಶಿಕ್ಷಕರ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ಚಿತ್ರಕಲಾ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ಸಂಗೀತ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ.
ದೈಹಿಕ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ರಂಗಕಲಾ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ಯುವ ಜನರೇ ಒಂದಾಗಿ, ಯುವ ಜನರೇ ಒಂದಾಗಿ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ರಾಜ್ಯದಲ್ಲಿ ಖಾಲಿ ಇರುವ ವಿಶೇಷ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ದುಡಿಯುವ ಕೈಗಳಿಗೆ ಕೆಲಸ ಬೇಕು, ಕೆಲಸ ಕೊಡಿ. ಯುವ ಜನರ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಸಂಗೀತ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿ. ಚಿತ್ರಕಲಾ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ದೈಹಿಕ ಶಿಕ್ಷಕರ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ರಂಗಕಲಾ ಶಿಕ್ಷಕರ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ಜಿಂದಾಬಾದ್ AIDYO ಜಿಂದಾಬಾದ್. ಯುವ ಜನರ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಯುವ ಜನರ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ರಾಜ್ಯದಲ್ಲಿ ಖಾಲಿ ಇರುವ ವಿಶೇಷ ಶಿಕ್ಷಕರ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ದುಡಿಯುವ ಕೈಗಳಿಗೆ ಕೆಲಸ ಬೇಕು, ಕೆಲಸ ಕೊಡಿ. ಬೇಕೇ ಬೇಕು, ಬೇಕೇ ಬೇಕು. We want, we want. ಈ ಕೂಡಲೇ ಎಲ್ಲ ವಿಶೇಷ ಶಿಕ್ಷಕರ ನೇಮಕಾತಿಗಳು ಆಗಲೇಬೇಕು, ಆಗಲೇಬೇಕು, ಬೇಕು.
ಇಂದು AIDYO ವತಿಯಿಂದ ಈ ಪ್ರತಿಭಟನೆ ನಡೀತಾ ಇದೆ. ಇದು ಬಹಳ ಸ್ತುತ್ಯ. ಯಾಕಂದ್ರೆ ಎಷ್ಟೋ ವರ್ಷಗಳಿಂದ ಖಾಲಿ ಇರುವ ಈ ಚಿತ್ರಕಲಾ ಶಿಕ್ಷಕರ, ದೈಹಿಕ ಶಿಕ್ಷಕರ ಮತ್ತು ಸಂಗೀತ ಶಿಕ್ಷಕರ ಹುದ್ದೆಗಳು ಹಾಗೆ ಖಾಲಿ ಉಳಿದು ಭರ್ತಿ ಆಗ್ತಾ ಇಲ್ಲ. ಅದಕ್ಕೆ ಬಹಳ ಜನ ನಿರುದ್ಯೋಗಿಗಳಾಗಿ ಬಹಳಷ್ಟು ತೊಂದರೆ ಪಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಕೂಡಲೇ ಸ್ಪಂದಿಸಿ ಅವ್ರನ್ನೆಲ್ಲ ನೇಮಕಾತಿ ಮಾಡ್ಕೊಳ್ಬೇಕು ಮತ್ತು ಪಾರ್ಟ್ ಟೈಮ್ ಇದ್ದವ್ರನ್ನ ಫುಲ್ ಟೈಮ್ ಮಾಡ್ಕೋಬೇಕು. ಮತ್ತು ಈ ಚಿತ್ರಕಲೆ ಇಷ್ಟು ಅವಶ್ಯ. ಚಿತ್ರಕಲೆ ಅಷ್ಟೇ ಅಲ್ಲ, ಎಲ್ಲ ಕಲೆಗಳು ಮಾನವ ಜೀವನದ ಒಂದು ಅವಿಭಾಜ್ಯ ಅಂಗವೆಂದರೆ ತಪ್ಪಾಗಲಾರದು. ಮುಖ್ಯವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೂಡ ಚಿತ್ರಕಲೆ ಬಹಳ ಒಂದು ಮಹತ್ವದ ಪಾತ್ರವನ್ನು ವಹಿಸ್ತದೆ. ಅದು ವಿದ್ಯಾರ್ಥಿಯ ಸರ್ವತೋಮುಖ ಬೆಳವಣಿಗೆಗೆ ಒಂದು ಕಾರಣ, ಪೂರಕವಾಗಿದೆ. ಹೀಗಾಗಿ ಈ ಕಲೆಗಳನ್ನು ಸರ್ಕಾರ ಆದಷ್ಟು ಬೇಗನೆ ಈ ಶಿಕ್ಷಕರನ್ನು ತುಂಬಿಕೊಂಡು ಒಂದು ಅವರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಸರ್ಕಾರದಲ್ಲಿ ಕಳಕಳಿಯಿಂದ ನಾನು ಎಲ್ಲ ಕಲಾವಿದರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಸರ್, ತಮ್ಮ ಹೆಸರು?
ಸುರೇಶ್ ಹಾಲ್ಬಾವಿ ಅಂತ, ನಿವೃತ್ತ ಪ್ರಾಚಾರ್ಯರು, Halbavi School of Art, Dharwad.
ಎಲ್ಲರಿಗೂ ನಮಸ್ಕಾರ. ನಮಗೆಲ್ಲರಿಗೂ ಈ ಸಂಗೀತ, ಕಲೆ ಈ ಎಲ್ಲದರ ಬಗ್ಗೆನೂ ತುಂಬಾನೇ ಗೌರವ ಇದೆ. ನಾವು ಅದೇ ವೃತ್ತಿಯಲ್ಲೇ ಇದ್ದೇವೆ. ಅದಕ್ಕಾಗಿ ಏನಾಗಿದೆ, ಎಷ್ಟೋ ಕಡೆ ಸರ್ಕಾರಿ ನೌಕರಿ ನಮಗೆಲ್ಲ ಸಿಗ್ತಾನೆ ಇಲ್ಲ. ನೌಕರಿ ಏನು ಒಂದು ಹೊಟ್ಟೆಪಾಟಿಗಾರ ಏನಾದರೂ ಬೇಕಲ್ಲ, ಅದಕ್ಕಾಗಿ ಎಷ್ಟೋ ಕಡೆ ಖಾಲಿ ಇದೆ. ಅದಕ್ಕೆಲ್ಲ ನಾವು ನಮ್ಮನ್ನು ಜಾಯಿನ್ ಮಾಡ್ಕೋಬೇಕು. ಮುಂದೆ ಇದೆಲ್ಲ ಪ್ರತಿ ವಿದ್ಯಾರ್ಥಿಗಳು ಒಂದೊಂದು ಕಲೆ ಇದ್ದೇ ಇರುತ್ತೆ. ಅದಕ್ಕಾಗಿ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಎಲ್ಲ ಕಲಾವಿದರಿಗೂ ಇದನ್ನ ಅಪರ್ಚುನಿಟಿ ಯಾಕೆ ಕೊಡಬೇಕು, ಎಲ್ಲರಿಗೂ ಹುದ್ದೆಯನ್ನು ಕೊಡಬೇಕು, ನಮಗೂ ಒಂದು ಅನುಕೂಲ ಆಗತ್ತೆ ಅಂತ ಹೇಳಿ ಹೇಳ್ತೇನೆ.
ನಿಮ್ಮ ಹೆಸರು?
ನನ್ನ ಹೆಸರು ದೀಪಾ ಭಟ್ ಅಂತೇಳಿ, ಸಂಗೀತ ವಿದ್ಯಾರ್ಥಿ.
ಇವತ್ತು All India Democratic Youth Organisation ಇಂದ ಏನು ವಿಶೇಷ ಶಿಕ್ಷಕರ ನೇಮಕಾತಿಗೋಸ್ಕರ ಆಗ್ರಹಿಸಿ ಒಂದು ಧಾರವಾಡ ಜಿಲ್ಲಾ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಬಹಳ ಪ್ರಮುಖವಾಗಿ ಚಿತ್ರಕಲಾ ಶಿಕ್ಷಕರು, ಸಂಗೀತ ಶಿಕ್ಷಕರು, ರಂಗ ಶಿಕ್ಷಣ ಮತ್ತೆ ದೈಹಿಕ ಶಿಕ್ಷಕರ ಒಂದು ನೇಮಕಾತಿಗಳು ಬಹಳ ವರ್ಷಗಳಿಂದ ನೆನೆಗುದಿಗೆ, ಆಲ್ಮೋಸ್ಟ್ ದಶಕಗಳೇ ಕಳೆದಿದೆ, ನೇಮಕಾತಿಗಳಾಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲೇ ಸುಮಾರು 5240ಕ್ಕೂ ಹೆಚ್ಚು ಹೈಸ್ಕೂಲ್ಗಳಿದಾವೆ. ಆದರೆ ಈಗ ನೋಡಿದ್ರೆ ಒಂದು ಕಾಯಂ ಆಗಿರುವಂತಹ ಈ 4 ವಿಭಾಗಗಳನ್ನು ಸೇರಿಸಿ ಸುಮಾರು 1500ರಿಂದ 2000 ಹುದ್ದೆಗಳಷ್ಟೇ ಕಾಯಂ ಇದೆ. ಸುಮಾರು 15ರಿಂದ 20 ಸಾವಿರ ವಿಶೇಷ ಶಿಕ್ಷಕರ ಅವಶ್ಯಕತೆ ಇದೆ ನಮ್ಮ ಶಾಲೆ ಎಲ್ಲ ಹೈಸ್ಕೂಲ್ಗಳನ್ನ ಲೆಕ್ಕ ಹಿಡಿದ್ರು ಕೂಡ ನಮ್ಮ ರಾಜ್ಯದಲ್ಲಿ. ಆ ಹುದ್ದೆಗಳನ್ನ ಸರ್ಕಾರ ಕೂಡಲೇ ಕಾಯಂ ಆಧಾರದಲ್ಲಿ ಭರ್ತಿ ಮಾಡ್ಕೋಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತಾ ಇದೀವಿ ಒಂದು ಪ್ರತಿಭಟನೆ ಮೂಲಕ. ಜೊತೆಗೆ ನಮ್ಮ ರಾಜ್ಯದಲ್ಲಿ ಸುಮಾರು ಏನು 43 ಇಲಾಖೆಗಳಲ್ಲಿ 2,55,000ಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇದೆ. ಮೊನ್ನೆ ಒಂದು ಚಳಿಗಾಲದ ಅಧಿವೇಶನದಲ್ಲೇನೆ ಸರ್ಕಾರ ಕೊಟ್ಟಿರುವಂತಹ ಅಂಕಿಅಂಶ. ಈ ಹುದ್ದೆಗಳನ್ನು ಕೂಡ ಎಲ್ಲ ಹುದ್ದೆಗಳನ್ನ ಕಾಯಂ ಆಧಾರದಲ್ಲಿ ತುಂಬ್ಕೋಬೇಕು. ಪರ್ಟಿಕ್ಯುಲರ್ಲಿ ಒಂದು ವಿಶೇಷ ಶಿಕ್ಷಕರೇನಿದ್ದಾರೆ, ಹಲವಾರು ಶಾಲಾ ಕಾಲೇಜುಗಳಲ್ಲಿ ಇವತ್ತು ಒಂದು ಗೆಸ್ಟ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ, ಒಂದು ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರುಗಳನ್ನ ಕಾಯಂ ಮಾಡ್ಕೋಬೇಕು. ಒಟ್ಟಾರೆ ಅತಿಥಿ ಶಿಕ್ಷಕರು ಅಥವಾ ಕಾಂಟ್ರಾಕ್ಟ್ ಸಿಸ್ಟಮ್ನ ಅಬಾಲಿಷ್ ಮಾಡಬೇಕು. ಕಾಯಂ ನೇಮಕಾತಿಗಳ ಮೂಲಕ ಇವತ್ತೇನೊಂದು ವ್ಯಕ್ತಿತ್ವ ವಿಕಸನಕ್ಕೆ ಈ ಒಂದು ಎಲ್ಲಾ ಕ್ಷೇತ್ರಗಳ ಅವಶ್ಯಕತೆ ಇದೆ, ಅದನ್ನ ಸರ್ಕಾರ ಈ ಕೂಡಲೇ ಗಮನ ಹರಿಸಬೇಕು. ಆ ಹಿನ್ನೆಲೆಯಲ್ಲಿ ಇದನ್ನ ನೇಮಕಾತಿ ಮಾಡ್ಕೊಳ್ಬೇಕು ಅಂತೇಳಿ AIDYO ಸಂಘಟನೆಯಿಂದ ಇವತ್ತು ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತೀವಿ.